ಏ ಜರದ ಪಿತಾಂಬರಿ ಕಳಗಿ ಮುರದ ಶಿರ ಒಟ್ಟಳ ಅಕ್ಕ ಕಳೆಡಾಬ
ಮುರದ ಸಿರ ಭರಚಾಕ ಡಾಬ ಹಾಕ್ಯಾಳ ಶಿಸ್ತ ಸೊಂಟಾಕ ಕಿರ್ಬ ಕುಂಕುಮಿಟ್ಟಳ ಹಾಡಿ ನಡಬಾರಕ.
ಒಳಕ ಬೀರಣ್ಣ ಕೈ ಕಾಲ
ಕೈ ಕಾಲ ಮುಖ
ನೀವಳಿಯಾರುತ್ ಬ್ಯಾಳಗಿ ಯಾಡಬಲ
ಇಟ್ಟಳು ಯಾಡ ಬಾಲಕ.
ತಮ್ಮಗ ಮನ್ಯಾಗ
ಮಾನ್ಯಾಗ ನಡೆಯದಳು ಮೆಲ್ಲ.
ರಾಮಶಾಲಿ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೂರು ತ್ಯಾಗನ ತೂಗು ಮಾಚಾಕ ತೇಜಿಗೆ ಹಿಡದು ಕಟ್ಟ್ಯಾರ ಕೇಳ್ರಿ ಗೂಟ.
ಕಟ್ಟಾರ ತಳ್ರಿ ಗೋಟಾಕ.
ಅಮ್ಮನ ಮುಂದೆ ಕುಂತಾಳ ಬಂದು ಮಾಯ.
ಹಾಡ್ತೇವೆ ನೀವು ಸತ್ಯ ಮಾಡಿದ ಕವತೋಕ ದೇವರ ಹೊಂಟನ ಅಕ್ಕನ ಕಾರ್ಯಕ.
ರಾಮ ಸಾಲೆ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೂರು ತ್ಯಾಗನ
ಹೋಗಿ ತೂಗು ಮಂಚಾಕ
ತೇಜಿಗೆ ಹಿಡದು ಕಟ್ಟ್ಯಾರ ಕೇಳ್ರಿ ಗೂಟಾಕ.
ಹಲೋ ತಂದು ಗೂಟಾಕ
ಅಮ್ಮನ ಮುಂದೆ
ಬಂದು ಮಾಯಕ.
ಮಾಯಾಕ.
ಹಂದಿಗ ಹತ್ತಿ ಪಾದ ಹಂಬಸಿ ಹಾಡ್ತೇವ್ರಿ ಊಟ ಕೇಳಾರೆ ನೀವು ಬೆಳ ತನಕ.
ಹಲೋ.
ಸತ್ಯ ಸೇದರ ಮಾಡಿದ ಕವತೋಕ ಬೇರಣ ಹೊಂಟ ಕರಕ.
ಇಷ್ಟ ದಿವಸ ನೀ ಯಾಕ ಬರಲಿಲ್ಲ ತಮ್ಮ, ನೆನಪಾಗಿಲ್ಲ ನಿನಗ ಅಕ್ಕ, ಬಂದು ಕೇಳಲಿಲ್ಲ ಒಂದಿನ ಸುಖ ನಿನ್ನ ಬಿಟ್ಟರ ನಮಗ್ಯಾರು ಹೇಳಬೇಕ?
ದುಃಖ. ನೀವು ಬೆಳತನಕ ಸತ್ಯ
ಸೂರನ ಮರ್ಥನ ಮಾಡುವುದಕ್ಕಾಗಿ ಹೋಗಿದ ಕುಂದಲ ದೇಶಕ್ಕ, ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳಿದ ಸುಮ ಮಗ. ಸೂರನ ಮರ್ದನ ಮಾಡುವುದಕ್ಕಾಗಿ ಹೋಗಿದ ಕುಂದಲ ದೇಶಕ್ಕ, ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳಿದ ಸುಮ ಸುಮಕ. ಎದೆಯ ಹಾಲ ಕುಡಿಸಿ ಎತ್ತಿ ಬೆಳಸಿದವ, ಮರಿದಿಲ್ಲ ನನ್ನ ಜನ್ಮ ಇರು ತನಕ. ನಡಿ ಹೋಗುನು ಅಕ್ಕ ಇನ್ನ ತಡ ಯಾಕ? ನಮ್ಮನ ಮಾತಿಗೆ ಮಾಯವ ಕುಲ ಕುಲನಾಕ. ಎದೆಯ ಹಾಲ ಕುಡಿಸಿ ಎತ್ತಿ ಬೆಳಸಿದವ, ಮರಿದಿಲ್ಲ ನನ್ನ ಜನ್ಮ ಇರು ತನಕ. ನಡಿ ಹೋಗೋನು ಅಕ್ಕ ಇನ್ನ ತಡ ಯಾಕ? ಲಘು ಹೋಗೋನು ಗುರುವಿನ ಹತ್ರ. ಏಕಮನ ಹಂಡದಾಗ ನೀರ ಕಾಶಿನಿ ತಮ್ಮ ಹತ್ರ ಬಂದಿರ್ಬೇಕು ಶೀತಾಳಕ. ಬೆರ್ಕಿ ಹಾಕೊಂಡು ಮಾಡ್ಯಾಳ ನೀ ಜಳಕ, ಎಡಿ ಮಾಡಿ ತರ್ತೀನಿ ನಿನಗ ಊಟ. ಏಕಮನ ಹಂಡದಾಗ ನೀರ ಕಾಶಿನಿ ಬೀರು ಹತ್ರ ಬಂದಿರ್ಬೇಕು ಶೀತಾಳಕ. ಬೆರ್ಕಿ ಹಾಕೊಂಡು ಮಾಡ್ಯಾಳು ನೀ ಜಳಕ, ಎಡಿ ಮಾಡಿ ತರ್ತೀನಿ ನಿನಗ ಊಟ. ಏ ನಿನ್ನ ಮನೆಯಾಗ ನಾ
ಊಟ ಮಾಡ್ಬೇಕಾದ್ರ ಗುಂಡರೋದಕ ಅಟ್ಟಣಿಗೆ ಮ್ಯಾಲಾಗಲ ಇರಬೇಕ.
ಕಾವಿನ ಗದ್ದಿಗೆ ಬೇಕ ಕೊಂಡರುವುದಕ್ಕ, ಚಳಿನ ಅಟ್ಟುಣಿಗೆ ಮ್ಯಾಲಾಗಲ ಇರಬೇಕು, ಉಕ್ಕಿನ ಕಡಲಿ ಊರಿನ
ಜಿಗಿ ಹಾಕ.
ಏ ನಿನ್ನ ಮನೆಯಾಗನ
ಊಟ ಮಾಡ್ಬೇಕಾದ್ರ ಕುಂಡರುದಕ ಅಟ್ಟಣಿಗೆ ಮ್ಯಾದಾಗಲ ಇರಬೇಕ,
ಹಾವಿನ ಗದ್ದೆಗೆ ಬೇಕ ಕುಂದ್ರ ಹೋದಕ್ಕ ತೆಳಿನ ಅಟ್ಟೊಣಗಿ ಮ್ಯಾಲಾಗಲ ಇರಬೇಕ ಉಕ್ಕಿನ ಕಡಲೆ ಊರಿ ನೀರತ್ತೆ.
ಜಿಗಿ ಹಾಕ.
ಏ ಬಾಲ್ಯದ ಹಟ್ಟನೆ ಇನ್ನೂ ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳ ನನ್ನ ಹೈರಾಣಕ, ಮಾಯ ಹೋಗ್ಯಾಡ್ರಿ ಕಾರಣ ನಮ್ಮ ಉಕ್ಕಿನ ಕಡಲೆ ತಂದಾಳ ತೇಜಿಗೆ ತಿನ್ನಲಾಕ.
ಸುಳ್ಳ ನನ್ನ ಹೈರಾಣಕ ಕಾರಣ ಮನಿ ತನಕ ಕಡಲೆ ತಿನ್ನೈತೆ ದಿನಾಕ.
ಆದಿಶಗ ತಂದು ಹೆಂಗ ಹಾಡ್ಬೇಕು, ಏನು ರಂಗ್ ಏರ್ಸಿತ್ತು ಫಸ್ಟಿನ ಸಂಧಿ, ಅದೇ ರಂಗನ್ಯಾಗ ಬರ್ಬೇಕು.
ಹೌದ.
ಯಾಕೆ ಇನ್ನ ಇವತ್ತು ನಾನು ತಕ್ಕ ಯಾಕೊಂದ್ ಸ್ವಲ್ಪ ಮಾಯಕಗಳ ಕಾಡಗತ್ತ ಬಿಸಿಲು ಹೆಚ್ಚಿಗಾಗಿ ಫಸ್ಟಿನ ಸಂಧಿ ಇದ್ದೀವಿ ಮಾಯಕ ಇದ್ರ
ನಾವು ಏನು ಏ ಇರ್ಲಿ, ಅದು ನಮ್ಮ ತಂಗಿನಲ್ಲಪ್ಪ.
ತಂಗಿ ಮ್ಯಾಲ ಅಲ್ರಿ, ಜನಕ್ಕೆ ಮನರಂಜನೆ ಕೊಡೋದು ಕಾರ್ಯಕ್ರಮ.
ಹೌದಾ ಸುಚಿತ್ರ?
ತಂಗಿ ಜೋಡಿ ಏನ್ ದೋಷ ಅದ ನಂದು?
ಏ ತಂಗಿ ಕಡೆ ಏನೂ ಇಲ್ಲ, ತಂಗಿ ಇಲ್ಲಿದಾಳೆ ಎದೆಯಾಗ, ಇಲ್ಲಿ ಒಳಗದ ಖರೆ.
ಎಲ್ಲಿ ಆ ನಿನ್ನ ಎದೆ ಆಗಿದ್ರೆ ನಾನು ಮಪ್ಪಲಾರ್ದಾಗ ರುಂಬಲ್ದಾಗ ಹಳ ಇಲ್ಲಿ.
ಹೌದು ಹೌದು
ತಂಗಿ ಅಂದ್ರೆ ತಲೆ ಮೇಲೆ ಕುಂಡ್ರಸ್ಕೊಂಡಿ ನನ್ನ ತಂಗಿ.
ಹೌದು ಹೌದು.
ಹಾ, ಮತ್ತ ನೀ ತಂಗಿ ತಲೆ ಮೇಲೆ ಕುಂದ್ರುವಂತ ದಗದ್ ಮಾಡು. ಕೇಳ,
ಹಾ ಹೋಲ.
ಆದಿಶೇಷನ ತಾನು ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೀರು ಆ ಕ್ಷಣಕ್ಕ ನಡಿ ಹೋಗೋನು ಅಕ್ಕ ಇನ್ನ ಲಘು ಹೋಗೋನು
ಆಸನ ಮಾಡ್ಯಾಳ ಅಕ್ಕ ಆ ಚಾಣಕ ಹೋಗೋನು ಅಕ್ಕ ಇನ್ನ ತಡಯಾಕ ಗುರುವಿನ ಹಬ್ಬಾಕ.
ಜರದ ಪಿತಾಂಬರಿ ಜರದ ಪಿತಾಂಬರಿ ಗಳಿಗೆ ಮುರಿದ ಸೀರಿ ತಿದ್ದಿ ಉಟ್ಟಾಳ ಅಕ್ಕ ಭರ್ಚಕ, ಬೆಳ್ಳಿ ಡಾಬ ಹಾಕ್ಯಾಳೋ ಶಿಸ್ತ ಸೊಂಟಾಕ, ಕಿರ್ಬಳ ಕುಕ್ಕಮ ಇಟ್ಟಳು ಹಣಿ ನಡಬರ್ಕ.
ಹೌದು. ಹೌದಾ? ಹೌದಪ್ಪ ಹೌದು.
ನೋಡ್ರಿ ಪ್ರಾಸ್ ಹೆಂಗ ಸಾಹಿತ್ಯಗಾರರು ಮಾಡಿಟ್ಟಾರ.
ಹೌದು.
ಅಕ್ಕ ತಮ್ಮ ಅನು ಬೀರ ದೇವರ ಮಾಯಮ್ಮ ದೇವಿನ ಕರ್ಲಕ್ಕ ಹೋಗ್ಯಾನ.
ಹೌದು.
ಬೀರ ದೇವರ ಮಾಯಮ್ಮ ದೇವಿ ಕರ್ಲಿಕ್ ಹೋಗ್ಯಾನ. ಯಾಕ ನನ್ನೂರಾಗ ಹಬ್ಬ ಹಾಕುದೈತಿ, ರೇವಣ ಸಿದ್ಧಗ ಜಾಡಿ ಹೊಚ್ಚುದೈತಿ, ಪಟ್ಟದ ಪರಬುಲಿಂಗನ
ಯಾಕ? ಹೌದು. ಹೌದಾ, ಧ್ಯಾಡಿ ಕಂಬಳಿ ಹೊಚ್ಚದಲ್ಲ.
ಜಾಡಿಗಂಬಳಿ ಹೊಚ್ಚುದೈತಿ ಅಂತ ಹೇಳಿ ಹಬ್ಬ ಹಾಕತ್ತೇಳಿ ಊರಾನ ಹಿರಿಯರು ಹೇಳ್ಯಾರ.
ಹೌದು.
ಹೇಳಿ ಅಟ್ಟೆ ಬಿಟ್ಟಿಲ್ಲ ಅಕ್ಕ, ನಿಮ್ಮ ಅಕ್ಕನ ಕರ್ಕೊಂಡು ಬಂದ್ರ ಹಬ್ಬ ಹಸನ ಆಗ್ತಾವ, ಕಾರಣ ಎಲ್ಲ ಕಡಿಗೆ ಆಗ್ತಾವ, ಹೆಣ್ಣು ಮಕ್ಕಳು ಇರ್ಬೇಕು ಬೀರಪ್ಪ, ನಿಮ್ಮ ಅಕ್ಕನ ಕರ್ಸತ್ತೇಳಿ ಅಲ್ಲಿ ಹಿರಿಯಾರು ಹೇಳ್ಯಾರ. ಇಂಥ ಹಿರಿಯಾರು ಇಲ್ಲಿ ಏನಾರ ನಾವು ತಪ್ಪು ನಡೆದಂದ್ರೆ ತಮ್ಮ ಹಂಗಲ್ಲ ಹಿಂಗೈತೆ ಅಂತೇಳಿ ಹೇಳ್ತಾರ ನೋಡು.
ಹೌದಪ್ಪ ಹೌದು. ಏ ಹೇಳ್ತಾರ.
ಹಂಗ ಬೀರ್ದೇವ್ರ ಕಾಲದಾಗನು ಹಿರಿಯರ್ ಇದ್ರು ಹೇಳಕ್ಕ.
ಹಿರಿಯರು. ಏ ಇದ್ರು.
ಹಂಗ ಹಿರಿಯಾರು ಹೇಳ್ದಾಗ ಯಾಕಾಗಲಕ್ರಿ ತಿಳ್ಕೊಂಡು ಮೊದಲ ಬಪ್ಪಣಗ ಕಳಿಸಿದಳು, ಬೋಗಣಗ ಕಳಿಸಿದ ಬೀರ್ದೇವ್ರ ಅವ್ರಿಬ್ಬರು ಮಾತಿಗೆ ಬರ್ಲಿಲ್ಲ ಮಾಯಮ್ಮ ದೇವಿ.
ಹೌದು ಹೌದು, ಅಕ್ಕ ಬರ್ಲಿಲ್ಲ.
ಅಕ್ಕ ಬರ್ಲಿಲ್ಲ. ಕಡಿ ಕಾಲಕ್ಕೆ ಬೀರ ದೇವರ ತೇಜಿಯನ್ನು ತಕ್ಕೊಂಡು ಹೋಗಿ ಮಾಯಮ್ಮ ದೇವಿ ಮನೆ ಮುಂದೆ ನಿತ್ತ ಕೈಕಾಲ ಮಜ್ಜಲು ಮಾಡಕ್ಕ ನೀರು ಕೊಟ್ಟಳು.
ಹೌದು
ಕಾಡಬಾರ್ದು ಕಾಡ್ದ. ಕಾಮನ ಹಾಂಡದಾಗ ನೀರ್ ಕಾಶಿನ ತಮ್ಮ ಜಳಕ ಮಾಡುವ ಶೀತಾಳಕ್ಕೆ ಬಂದವ ನೀರ್ ಅಂದ್ರೂ ಕೂಡ ನಿನ್ನ ಮನ್ಯಾಗ ನಾ ಊಟ ಮಾಡ್ಬೇಕಾದ್ರೆ ಅಕ್ಕ ನಾ ಹಾವಿನ ಗದ್ದಿಗೆ ಬೇಕು, ನನಗೆ ಕುಂದ್ರಕ್ಕ ಚೇಳಿನ ಅಟ್ಟುಣಿಗೆ ಮ್ಯಾಲ ಅಗಲ ಇಡಬೇಕ ಅಂದ್ರ ನಾ ಜಳಕ ಮಾಡ್ತೀನಿ, ನಿನ್ನ ಮನ್ಯಾಗ ನಾ ಊಟ ಮಾಡ್ತೀನಿ ಅಂತೇಳಿ ಬೀರಪ್ಪ ಅಂದ.
ಹೌದು. ಯಾಕ? ಹೌದಾ, ಹಾವಿನ ಗತಿಗೆ. ಹೌದಾ, ಹಠ ಹಿಡಿದು ಕೂತಾಗ
ಹಠ ಹಿಡಿದು ಕೂತಾಗ ಮಾಯಮ್ಮ ದೇವಿ ಹೇಳ್ತಾಳ, ಏ ತಮ್ಮ ಬೀರು, ಬಾಲ್ಯದನ ಹಠ ನೀ ಇನ್ನೂ ಬಿಟ್ಟಿಲ್ಲಲ್ಲೋ ಮಗು, ಬಾಲ್ಯದನ ಹಠ ನೀ ಇನ್ನೂ ಬಿಟ್ಟಿಲ್ಲ, ಹೆಂಗ ಸಣ್ಣಾಗಿದ್ದಾಗ ಕಾಡ್ತಿ ಹಂಗೆ ಕಾಡಕತ್ತಿದಲ್ಲೋ ತಮ್ಮ.
ಏನಂತ ಹೇಳ್ತಾಳಮ್ಮ ಬೀರು? ಪೆಟ್ಟಿಲ್ಲಲೋ ಬೀರಪ್ಪ. ಹೌದು
ಅವಸರ ಮಾಡಿ ಅವಸರ ಮಾಡಿ ಊಟ ಮಾಡಿ ಜಳಕ ಮಾಡು ಊಟ ಮಾಡು, ಬಿದ್ದಂಥದೆಲ್ಲ ತಗೊಂಡು ನಡಿ ಹೋಗುನು ಗುರುವಿನ ಹಬ್ಬಕ್ಕಂತೇಳಿ ಮಾಯಮ್ಮ ದೇವಿ ಅಂದಾಗ, ಹೇ ಹೇ ನೀ ಹಾಗೆ ನಾ ಬಪ್ಪಣ ಕಳ್ಸದಾಗ ಬಂದಿಲ್ಲ ನೋಡು, ಹಂಗೆ ನಿನಗೆ ನಾ ಕಾಡಿ ಇವತ್ತು ನಿನ್ನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಸೋಳ ಶಿಣಗರಾಗಿ ಅಕ್ಕ ತಮ್ಮನ ಜೋಡಿ ಹೊಂಟ್ರ ಊರನ ಜನ ಬಳ್ಳ ಕಚ್ಚಬೇಕು ಬಳ್ಳ.
ಹೌದು. ಹಾ ಬೀರದೇವ್ರ. ಹೌದಪ್ಪ ಹೌದು.
ಹೆಂಗ ಬೀರ್ ದೇವ್ರಿಗೆ ಎಲ್ಲಿದಿಂದ ಹುತ್ತು ಹುಡುಕ್ಯಾಡಿ ಹಾವಿಗೆ ತರ್ತಾಳ.
ಹಾ ಹೋಲಿ. ಹಾ ಅನ್ನುವಂಥದ್ದು ಮುಂದ.
ಏ ದೇಶ ಜನ ತಂದು ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೀರು ಅಚ್ಚ ನಡಿ
ಆ ಚಣಕ ಹೋಗೋನು ಅಕ್ಕಯ್ಯನ ತಡಯಾಕ, ಲಘು ಹೋಗೋನು ಗುರುವಿನ ಹಬ್ಬಾಕ.
ಜರದ ಪಿತಾಂಬರಿ ಗಳಗಿ ಮೊರದ ಸೀರೆ ದಿವಟಳ ಅಕ್ಕ ಬರಚಾಕ ಬೆಳ್ಳಿ ಡಾಬ ಹಾಕ್ಯಾಳ
ಬೆಳಗ್ಗೆ ಮುಹೂರದ ಸೀರೆ ಪರ್ಚಾಕ ಬೆಳ್ಳಿ ಹಕ್ಕಳ ಶಿಸ್ತ ಸೊಂಟಾಕ ಕಿರಿಬ ಕೂಕ ಬಿಟ್ಟಳ ಹಾಡಿ ನಡಬಾರಕ.
ಜರದ ಪಿತಾಂಬರಿ ಗಳಗಿ ಮೊರದ ದಿವಟಳ ಅಕ್ಕ ಬರಚಾಕ ಬೆಳ್ಳಿ ಡಾಬ ಹಾಕ್ಯಾಳ
ಮುರದ ಸೀರೆ ಪರ್ಚಾಕ ದಾಬ ಹಕ್ಕಳ ಶಿಸ್ತ ಸೊಂಟಾಕ ಕಿರಿಬ ಕೂಕ ಬಿಟ್ಟಳ ಹಾಡಿ ನಡಬಾರಕ.
ಸೋಳ ಶಿಣಗರಾಗಿ ಸರಿಗಪ ಮಗರಿ ಸರಿ ಸಗಪ ಮಗರಿ ಸಗಮ ಪದ ಗಮ ಪದ ಗಮ ಪದ.
ಬೀರು ಸನಿಗಪ್ಪ ಮಗರಿಸ ರಿಸಗಪ್ಪ ಮಗರಿಸ ತಂಗಿ ನನ್ನ ಬೆನ್ನಿಗೆ ಬಿದ್ದಿ ತಂಗಿ ಇಟ್ಟು ಮಾಡ್ಯಾವ ನಿನ್ನ ನೀನು ಇವತ್ತ ನೀ ಹ್ಯಾಂಗ ಹಾಡಿದ್ರೆ ಇವತ್ತು ನಿಂದೇ ಸ್ಟೇಜ್ ಹತ್ತ ನಾನೇ ಹೊತ್ಕೊಂಡ್ ತಿರುಗಾಡ್ತೀನಿ ಊರಾಗ.
ಏ ಇರ್ಲಿ ಹೇಳಪ್ಪ, ಇರ್ಲಿ.
ಯಾಕ್ರಿ?
ತಂಗಿ ಭಾಳ ಭಂಡಾರ ಹಾಡ್ಯಾಳ, ಭಾಳ ಭಂಡಾರ ಹಾಡ್ಯಾಳ.
ಹಾ ಭಾಳ ಭಂಡಾರ ಹಾಡ್ಯಾರ.
ಇನ್ನ ಹದಿನೇಳು ಭಂಡಾರ ಅದಾವತ್ತವ್ರಿಗೆ.
ಏ ನಾ ಇಪ್ಪತ್ತೇಳು ಇರ್ಲಕ್ಕ ನಮಗೇನು ಮಾಡೋದೈತಿ?
ಇಲ್ಲ ತಂಗಿ ತಿಳ್ಕೊಂಡಾಳ, ನಾವೆಲ್ಲ ಮನೆಗೆ ಮನ್ಕೊಂಡಿದ್ದೇವತ್ ಮಾಡ್ಯಾಳ. ಈ ಕಡೆ ಅವ್ರಿಗೆ ಯಾರು ಭಂಡಾರ ಇಲ್ಲ ಏನು?
ಇಲ್ಲ ತಂಗಿ, ನೀ ಹದಿನೇಳು ಬಂಡ್ರ ನೀ ತಿರುಗಾಡಿದಿ, ಆ ನಾನು ಎಷ್ಟು ಬಂಡ್ರ ಅಂತ ಅಂತಕ್ಕಂಥ ನಿನಗನು ಗುರ್ತೈತಿ.
ನಾವು ಎಪ್ಪತ್ತೈದು
ಖರೆ ನಾವು ಹೇಳ್ಕೋದಿಲ್ಲ, ಯಾಕೆ ಪುಕ್ಕಟ್ಟಿನ ಹಾಡಂಗಿಲ್ಲ.
ಎಪ್ಪತ್ತೈದು ಭಂಡಾರ ಮಾಡಿದೇವು, ಇನ್ನ ಇಪ್ಪತ್ತೈದು ಕಾರ್ಯಕ್ರಮ ಬುಕ್ಕದಾವ ನಮಗ.
ಇರ್ಲಿ, ಯಾಕಂತ ಕೇಳಿದ್ರ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ನಮ್ಗೆ ಬೇಡದಟ್ಟು ಕೊಡ್ತಾರಪ್ಪ ಅಂತಂದ್ರೆ ನಾವು ಎಷ್ಟು ದುಡಿಬೇಕಷ್ಟು ದುಡಿಬೇಕೆ.
ಏನಂತ ತಿಳಿದಿರಿ? ಏ ದುಡಿಬೇಕಲ್ಲ.
ಇವತ್ತು ದೋನ್ಶೆ ರೂಪಾಯಿ ಕಾಲಾಗ ಹೆಣ್ಣು ಮಕ್ಕಳು ತನ್ನ ಹುಟ್ಟಿದ ಮಕ್ಕಳಿಗೆ ಆ ವರ್ಷ ಎರಡು ವರ್ಷದ ಮಕ್ಕಳಿಗೆ ಬಿಟ್ಟು ಚಂತನ ದಂದಿಗೆ ಹೋತ್ರ ಇಂಥ ಬಿಸಿಲಾಗ ಎದಕ್ಕ ಅವ್ರ ಮಾಲಕ್ ರೊಕ್ಕ ಕೊಟ್ಟಾನ ಅಂತ ಹೇಳಿ, ಹೌದಲ್ಲ?
ಹೌದು ಹೌದು, ಹಂಗ ಕಮಿಟಿ ಅವ್ರು ಕೊಟ್ಟಿರ್ತಾರೆ, ಕೆಲಸ ಮಾಡಬೇಕು.
ಯಾಕ ತಂಗಿ ನೀ ಪಿಂಟು ಅಣ್ಣ ಹಿಂಗೆ ಮಾತಾಡ್ತಂತ ನೀ ನಿನ್ನ ಮೇಲೆ ತಿಳ್ಕೊಬೇಡ. ಖರೆ ನಾ ಇದ್ರ ಉದ್ದೇಶ ಹೇಳಕತ್ತೀನಿ.
ಸರ ಪಿಂಟು ಸರ, ನಮ್ಮ ತಂಗಿ ಎಲ್ಲ ಚಲೋ ಅದಾಳ ಖರೆ.
ಹಾ
ಇವು ಬಡ್ಡ್ಯಾನ ಅದಾವಲ್ಲ, ಇವು ಒಂದು ಡೊಳ್ಳು ಬಿಡಿಯಲು ಡಗ್ಗಬು ಬಿಡಿಯಲು ಇವು ಇವು ಹಿಂಗ
ಇಲ್ಲ, ಇವ ಬಂದನಪ್ಪ, ಇವ ಬೀರ್ ದೇವ್ರ ನಿಮ್ಮ ಗುಡಿ ಮುಂದಿನ ಗುಂಡಗಾಲ ಪೂಜಾರಿ ಎಲ್ಲ ಸೊಟ್ಟು ಹೊಡೆದು ತೊತ್ತದ ಹೋಗುತ್ತಿದ್ದು ತೊತ್ತದು ಏನು
ಆ
ಬೇಸ್ತಾರ ದಿನ ಹದರಿಗೆ ತೊ ನಡ್ರಿ ಅದಕ್ಕ.
ಸಾಕ ಇಲ್ಲ ಅವ್ರಿಗೆ. ತಾಲೂಕರ ಯಾವುದು ಜಿಲ್ಲಾ ಯಾವುದು ಅದು ಗೊತ್ತಿಲ್ಲ ಅಲ್ರಿ.
ಏ ಬೀರು ಹಂಗ ಅಲ್ಲಿಲ್ಲ ಅವರು.
ಹಾಂ ರೀ.
ಅವ ಲಾಗ ಹೊಡ್ಯೋದ್ ಬಿಟ್ಟನ, ಸೊಟ್ಟು ಹೊಡ್ಯೋದ್ ಬಿಟ್ಟು ಸೊಟ್ಟು ಹೊಡೆದ್ ಕಿಸಿಂದ್ರೆ ಹಿಂಗೆ ಹೋದು ತೋರ್ಸು, ಹಿಂಗೆ ಹೋದು ಹೋದು.
ಏ ಮಾರಾಯ, ಅವನಿಗೆ ತರ್ತ್ ಬರಬೇಡ್ರಿ, ಸೊಡ್ಡ ಹೊಡ್ಕೊಳ್ಕೊ ಏನ್ರಿ ಮಾಡ್ಕೊಂಡಂದ್ರೆ ಎಲ್ಲಾರ ನಿಮ್ಗೆ ದಂಡ ಬಿದ್ದಾತು.
ಏ ಮುತ್ಯ, ಈ ಸ್ಟೇಜ್ ಮೇಲೆ ನೀ ಎಲ್ಲ ಚೀಲ ಉಳ್ಳಾಡ್ದಂಗ ಉಳ್ಳಾಡಗಿದ್ದಿ, ಸ್ಟೇಜಿನ ಮಾಲಕ್ ನೀನ್ ಹಿಡಿದು ಕಟ್ಟೇನತ್ತ ಆತೀನಿ ಕೇಳು.
ಹೆಂಗೇನೋಪ್ಪ ಆ ರಮೇಶ ಶಾನೆ ಕರೆ ಹಿಂಗ್ಯಾಂಗ ಬೇನ್ ಹಚ್ಕೊಂಡ್ ಬಂದಾನ.
ಆ ಇರ್ಲಿ, ಬರ್ತಿರ್ತಾರ ಹಂಗೆ.
ಹೋಲೆ ಹೋಲೆ.
ಏ ಜರದ ಪಿತಾಂಬರಿ ಕಳಗಿ ಮುರದ ಶಿರ ಒಟ್ಟಳ ಅಕ್ಕ ಬೆಳೆ ಡಾಬ
ಮುರದ ಸಿರ ಭರಚಾಕ ಹಾಕ್ಯಾಳ ಶಿಸ್ತ ಸ್ವಂಟಾಕ ಕಿರ್ಬಕು ಕವಿಟಾಳ ಹಾಡಿ ನಡಬಾರಕ.
ಕಿರುವ ಸೋಳ ಶಿಣಗರಾಗಿ ಅಕ್ಕನ ಕರ್ಕೊಂಡ ಬಂದು ಬೀರಣ್ಣ ಬೆಳ್ಳಿಗಿರಿ ಹೊಕ್ಕ ಮುಂದಿನ ಸಂಧಿಗೆ
ಬಂದು ಗೆರೆ ಹಾಕ ಹಾಡಿ ಹೇಳತ್ತೇವ್ರಿ ಜ್ವಾಕ ಶಿವಣಿ ಶಿವರಾಯನ ಕವಿ ಹೊಣ ಸೇಕ.
ತಂಗ ಸಿಕ್ಕ. ಸೋಳ ಸಿಣಗರಾಗಿ ಸೋಳ ಸಿಣಗರಾಗಿ ಅಕ್ಕನ ಕರ್ಕೊಂಡು ಬಂದು ಬೀರಣ್ಣ ಮುಂದಿನ ಸಂಧಿಗೆ
ಬಂದ ಬೀರಣ್ಣ ಬೆಳ್ಳಿಗಿರಿ ಹಾಕ ಸಂದೆಗೆ ಹಾಡಿ ಹೇಳತ್ತೇವ್ರಿ ಜ್ವಾಕ ಕವಿ ಹೊಣದಂಗ ಸೇಕ.
ಶಿವನಿಗೆ ಶಿವರಾಯನ.
ಕರ್ಕೊಂಡು ಬಂದು ಬೀರಣ್ಣ ಬೆಳ್ಳಿಗಿರಿ ಹಾಕ ಮುಂದಿನ ಸಂದಿಗೆ ಹಾಡಿ ಹೇಳತ್ತೇವ್ರಿ ಜ್ವಾಕ ಶಿವಣಿ ಶಿವರಾಯನ ಕವಿ ಹೊಣದಂಗ ಸಿಕ್ಕ.